ಯಾನೊಂಜಿ ಮರ್ಮಲೆ ನಾಡ್ದೆ.
ಒಕ್ಕಡೆ.
ಹಾಂ, ಫೋಟೋ ಇಲ್ಲದ ವೇಲೆ ಮನ್ಪುಜಲ್ಲ.
ಬಗ ಒಂದು ಪೆಟ್ಟಿಗೆ ದೀಪನ
ಕಲ್ಲು ಬರ್ದು ಜೊಲ್ಲ.
ಮೊಗ ಇದು ಗುವೆಲ್ಲರ್ದು
ಬೆಡ್.
ಬೆಡ್ ಏತು ಬೇಕಾದ್ರೆ ಉಂಟು ಆಪುನ ಸೂಟು ಎರಂದು ಎಲ್ಲೆಯೋ ನಿಕ್ಕು ಸೂಟು ಅದು ಗುಟ್ಟು ಗುಟ್ಟು ಬತ್ತಿಲ್ಲ ತಾತು ಮುನ್ನೆಟ ಸರ್ತ ಉಂದಾರೆ ಇಂಚ ಬತ್ತ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ ಮಾತಾಡಗ್ಲ. ಏ ಸತ್ತಾನ್ ಬರ್ತಿದೆ. Welcome to Manish Shetty vlogs. ಕೋಡೆ ಒಂಜಿ ವೀಡಿಯೋ ಪಾಡ್ದಿತ್ತೆ, ಮರ್ಮಲ್ ಎಂಚ ಬೋಡು ನಮ್ಮ ಬಂದಿತ್ತೇರು ಬರ್ಪೇರಿತ್ತೆ. ಕಮಾನ್ ಗಂಗಮ್ಮ, ಇಡಲೇ.
ದಾದ ದಾನೆ ಬೊಕ
ಗಂಗಮ್ಮ ಕುಜಲ್ ಕಟ್ಟಲೆ ಸರಿ.
ಪೂಜೆಲ್ ಪೋರ್ದು ಬೋಡು.
ಹಾಂ, ಪೋರ್ತು ಹೊರ್ತು
ಪೋರ್ದು ಬೋಡು.
ಬೀಡಿಜ್ಜೇನಿ
ಬೀಡುಂಡು.
ಏಪ ಕೊರ್ರೆ.
ನಾನೆಲ್ಲ ಅಂಜಿ ಹಂಗಾರೆ ಬುಧಾರ ಬುಧಾರ.
ಕೋಡೆ ಕೋಡೆ ಮರ್ಮಲ್ ಎಂಚ ಬೋಡು ಬಂದಿತ್ತಾರತ.
ಹಾಂ
ಯಾನೊಂಜಿತ್ತೆ ಮರ್ಮಲ ನಾಡ್ರಂಡು ಬೇಗೋಡು.
ಹಾಂ ಬರ್ಚಿ.
Love Marriage They ದಾಯಿಗೆ Love Marriage ಬರ್ಚಿ?
Love May love Marriage.
ಈರ್ನಲ್ಲಿ ನೀರು ನಮ್ಮ ಪಪ್ಪನ Love Marriage ಆಯ್ತನದ?
ಹ್ಞೂ ಅಂದು
ಹಾಂ, ಓಲು ಫಸ್ಟ್ ನೀವು ಮೀಟ್ ಆತೀನಿ?
ಎಂಗ್ಲು ಮೀಟರ್ನಿ ಸಿಟಿಗೆ ನಂಗದೈತೆ.
ಅವಕ್ಕೆ ಇತ್ತು ಒಲ್ಪ ಪಲ್ಲೆ ಸೆಟ್ ನಿಕ್ಲು ಫಸ್ಟ್ ಒಲ್ಪ ನೀವು ಬಾಂಧವ್ಯವನ್ನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು?
ನಾನು ಹೇಳ್ತೀನಿ. ಬಾಂಧ ಸ್ಟಾರ್ಟ್ ಮಾಡ್ತೀನಿ, ಯಾರು ಬರ್ತೀನಿ ಇಲ್ಲಡೆ ಬಾಂಧ ಸ್ಟಾರ್ಟ್ ಮಾಡ್ಬೋದು ಮಲ್ಲ ಮುಂದ.
ಅತ್ತಿಯಮ್ಮ ಒಂಜಿತ್ತೆ ಫಸ್ಟ್ ಒಂಜಿ Love ಪ Love ಪಂಡ ಎಂಚ ಪೋಡು?
ಹಾಂ ಹೆಂಗೆ Love ತೆಲ್ಲ ಬತ್ತು ಹೆಂಗೆ ದಾಲಜ್ಜಿ ಹೆಂಗೆ ತೂರೈತಿನ ಮದ್ಮೆ.
ಅತ್ತು ಇತ್ತೆ ಇತ್ತೆ ಒಂಜಿ ನಮ್ಮ ನ್ಯೂ ಜನ್ರೇಷನ್ ಪಂಡ ಮಾತ ಒಂಜಿ ಜವನೆರಾಡು ಪೊನ್ನುಲಾಡು ಒಂಜಿ Love ಪೂರ ಮಲ್ಪೆರತೆ.
ಹ್ಞೂ ಹ್ಞೂ
ಈರ್ನ ಪ್ರಕಾರ Love ಪೂರ ಎಂಚ ಉಪ್ಪೊಡು?
ಎನ್ನ ಬಿಡಗ Love ಮಲ್ಪುಲ ಅಂತ ಪಂಚಾಯತಿಗೆ ನೆಜ್ಜಿ ತೂಪಿ
ತೂಪಿನಿ
ತೂಪಿನಿ ಎಡ್ಡೆ ತಿನ್ನ ನಾನು ಮದ್ಮೆ ಆಪಿನಿ ಅಂಚ.
ಹಾಂ, ಅಪ್ಪ ಪೂರ ಬದ್ದಿ ಮಾತ ಕೇಳೊಂದಿತ್ತಿರ್ತೆ.
ಬಗ ಬದಿ ಗೊತ್ತುಜಾ
ಹಾಂ, ಏತ್ ಕೊಡ್ತಾರೆ?
ಈ ತೀರ ಮುಪ್ಪ ಸಾವಿರ ಮುಪ್ಪ ಸಾವಿರ.
ಹಾಂ, ಓ cheap and best. Yeah yes
S S ಅದಕ್ಕೆ
ಅಮ್ಮ ಒಂದು ಕೋಡೆ ಮರ್ಮಲೆ ನಾಡು ಅಂತದ. ಏನೊಂಜಿ ಮರ್ಮಲೆ ನಾಡ್ದೆ.
ಪಕ್ಕಡೆ
ಹಾಂ, ಇದು ಫೋಟೋ
ಏ ಎಪಿ ಮಲ್ಮಲಾಲ್ ಬಿಡ್ಸಪ್ಪ. ವೈಟ್ ಉಲ್ಲಲ್ಲ, ವೈಟ್ ಉಂಡು.
ಹಾಂ, ಹಾಂ ತೀಯರ ಮರ್ಮಲ್ ಎಂಚ ಉಲ್ಲಲ್ ತೂವರೆ?
ತೀಯ ಹ್ಞೂ ಎಂಕ ಎಂಕ
ಹಾಂ ತೂಲೆ ಬುಕ್
ಪಿಕ್ಚರ್ದಲ್ಲ
ಪಿಕ್ಚರ್ದಲ್ಲ ಅತ್ತಿಯವ ಯಾ ಬಂಡತೆ ಮರ್ಮಲ್ ಒಂಜಿ ನಾಡುದು ಇರೆಗೆ ಏನು ಲೆತಾರಪೆ ಅಂದು ಇತ್ ಇತ್ತತ್ತಿ ಏನು ಫೋಟೋ ತೈಪಾಯ್ ಜನ ಎಂಚ ಮರ್ಮಲ್ ಆವಲ್?
ಯಾ ಬೈತೆ ಹ್ಞೂ ಹ್ಞೂ
ಹಾಂ
ನಿಕ್ಕಿಂಚ ಇನ್ನು ಸುಧಾ ತಗೊಂಡು ಮೀ ಆತ
ಸುಧಾ ಇಲ್ಲದ ವೇಲೆ ಮನ್ಪುಜಲ್ಲ ಅದು.
ಬಗ ಒಂದು ಪೆಟ್ಟಿಗೆ ದೀಪನ ಕಂತದೆ
ಆತ್ಮ ಅದೇ ಬಾಜನ್ ಅದು ಗೊತ್ತಿಜಿ.
ಅತ್ತೆ ಒಂದು
ಹಾಂ they ಹಾಲು ಇಲ್ಲಡೆ ಬರೋಡು ನಾನು ಅಲ್ಲಿಗೆ ಬಾಜನ ಕರೆ ಗೊತ್ತಿಜಿ ಐಕ್ ಮಿಷಿನ್ ಕಾಣೋಡು ಬಾಜನ್ ದೇಕೊಡು ಬೊಕ್ಕ ವಾಷಿಂಗ್ ಕಲ್ಲು ಪರ್ದುಜಲ್ಲ
ಹ್ಞೂ ಹೋಯ್ತಾ ಹ್ಞೂ ಮಗ ಇದು ಗುವೆಲ್ಲರ್ದು
ವಾಷಿಂಗ್ ಮಿಷಿನ್ ವಾಷಿಂಗ್ ಮಿಷಿನ್ ಉಂಟ ನಮ್ಮಡ?
ಹಾಂ ಹೆಜ್ಜೆ ಕನ್ನಡಿ
ಹಾಂ ಹಾಂ ಬೊಕ್ಕ ಒಂದು ಉಂದಾವಡು ಬೆಡ್
ಬೆಡ್ ಏತು ಬೇಕಾದ್ರೆ ಉಂಟು.
ಬ್ರೆಡ್ ಅತ್ತಿಯಮ್ಮ
ಮತ್ತು ಅಂಚಿನ ಮೊನ್ನೆ ಬರ್ನದ ಅಲ್ಲ
ಅಪ್ಪ ಇಲ್ಲು ಇತ್ತಲ್ ಮಾರೋಡ ಅಂದತ
ಯಾನಿಜ ಉಪ್ಪಾಯರಿ ನಾನು ಬಿಡ್ಚ.
ಇಲ್ಲ ಒಂದು ಮದ್ಯಪಾನ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಅದು ಬಚ್ಚಿರ ಬಜ್ಜಿಯಲ್ಲಿ ತಿನ್ನಬಾರ್ದು.
ಹ್ಞೂ
ಹಾಂ ಅಪ್ಪ ತಿಂದ್ರೆ ಅಲ್ಲಿ ಅಮ್ಮ ಅವು?
ಹಾಂ ಅವು ತಿಂದೆ ಕೂಲ್ವೇನಪ್ಪ ನಿಂಗೆ
ಹಾಂ ಇತ್ತ ಆ ಪೊಣ್ಣು ಬರ್ಚಿ ಮನ್ಪಿ ನೀರು ದಾಯ್ ಎಂಕ್ ಸೂಟ ಬಂದ
ಬಚ್ಚಿ ನಿಕ್ಕಾಪುನ ಸೂಟು ಎರಂದು ಎಲ್ಲೆಯೋ ನಿಕ್ಕು ಸೂಟು ಅದು.
ಅಲ್ಲಿಗಿತ್ತ ನನ್ನ ಇಂಚ ಪೂರ ಪೋನಾಗ ಪಿದೆ ಪೋನಾಗ ಕಾರ್ಡ್ ಮಾತ ಪೋರೆ ಬೈಕ್ ಆಪುಜಿಗೆ
ಹ್ಞೂ ಅಲ್ಲಿ ದಾಲ್ ಮೇಲೆ ನುಂಗದಿತ್ತೆ
ದಾಲಿಮಿಗೆ ಎತ್ತದಾಗಿ
ಪಿದೆ
ಅತ್ತ ಅಲ್ಲೇ ಬಂಜೇನ ಅತ್ತಿ ಅವ ಮುನ್ ಈರ್ ನಾನು ಇತ್ತಿನ ಬಾಡಿದ ಉಬ್ಬಿದ ಮಾತಮ್ಮ ಮಾರ್ಲ
ಹ್ಞೂ
ಅತ್ತೆಮ್ಮ.
ಹಾಂ
ಅಲ್ಲಿಗೆ ತಂಜಿ ಫಂಕ್ಷನ್ ಪೂರ ಪೋಡುನಾಂಡ ಅಲ್ಲಿ ಬೈಕ್ ಮಾತ ಉಳ್ಳಾರ ಆಪುಜಲೆ ಕಾರ್ಡ್
ಹಾಂ ಮುಗಾಯ್ತು ಅದೇ ಲಾರಿ ಹೋಗಲ್ಲ
ಅಂಚ ಅಲ್ಲಿ ನೈಟ್ ಬೈಕ್ ಮಾತ್ರ ಲೆತ್ತ ಆಪುಜಿ ಬೊಕ್ಕ ರಿಕ್ಷಾ ಮಾತ ಪೋಪುಜಲ್ಲ. ಹ್ಞೂ
ಚಕ್ರ ಮೂಜತ.
ಅಂಚತ್ತಿ ಅಂಚೂರು ಫಾಶ್
ಹ್ಞೂ ಹಾಂ ನಿನ್ನಂದ್ರೆ ಮಿತ್ತ ನಿನ್ನಂದ್ರೆ ಮಿತ್ತ.
ಅಂಚ ಅಪ್ಪಂಡ ಆರು ಮಾರು ಮಾರು ರಿಜೆಕ್ಟ್.
ಹ್ಞೂ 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 ಕೊಚ್ಚಿ
ಹಾಂ ಬರ್ಚದ ಬೊಕ್ಕ ಎಂಚಿನ ಈರೆಗೊಂಜಿ ಹಾಂ ಎಂಚ ಹಾಂ ಪಾಪದ ಹಾಂ ಬೊಕ್ಕ ಏನಂತ ತೋರಿಜ್ಜ?
ಹೆಂಗೆ ಎಂಕ್ ಒಂಜಿ ಪಾಪದ ಪಾಪದ ಏನಂತ ತೂಪಿನ ನೀ ತೂಪಾಲಿಂದೆ.
ಹಾಂ ಹಾಂ ಇರೇನು ತೂಪಿನ ಅಂಚಿನ ಪೊಣ್ಣು ಬೋಡು ಆಂಡ ಮೂಲು ಬೊರ್ಚಿ ಅಲ್ಲಿ ಮೂಲು ಕಂಪಿಂಡು ಉಪ್ಪುಂಡು ಬ್ಯಾಂಗ್ಳೂರು.
ಹ್ಞೂ ಬ್ಯಾಂಗ್ಳೂರ ಎಲ್ಲ ಬಲ್ಲವು
ಹ್ಞೂ ಓಕೆ, ನಾನು ಆಶ್ರಮ ಬರ್ಪಾರ.
ದೇವರೇ.
ಇದು ಅಂಚಿನ ಓಕೆ ಮಲ್ಲತ್ತು ಅವು ಬನ್ನು ಬರ್ತಿ ಯಾನೊಂಜಿ ತುಳುವೆ ದೀಪನ್ನು ನಡುವೆ.
ಹ್ಞೂ ಹೌದು, ತುಳುನಾಡು ತುಳುನಾಡು ನಾಡು.
Tulu ತುಳುವೆ
ಹಾಂ, ತುಳುವೆ ಬರ್ಕೆ ನಾಡು.
ಗುಜ್ಜತ್ತಿವ ಯಾನು ತುಳುವೆ ಬಿಡ ನಾಡ್ದಿರ ಯಾನು ಕಂತು ಉಂತಾಡ
ಹಾಂ, ಬೊಮ್ ಗೊಂಬೆ ನಾಡು.
ಅತ್ತಿಯವ ಯಾನ್ ಪನೋಡಾತ ಇರುದುಂಬು Love ಮಲ್ಪುಂಡು ಪನೋಡಾತ.
ಹ್ಞೂ ಹ್ಞೂ ಬಂದನು ಗೊತ್ತಾವು ಗುಟು ಗುಟು ಬದಲದ ಅದು ಮುನ್ನೆಟ ಸರ್ತ ಉಂದಾಡು ಇಂಚ ಗೊತ್ತ.
ಅತ್ತೆ ಯಾನ್ ಪನ್ನಿ ವಿಷಯ ಪನ್ನಿ ಅಣ್ಣ ಬೊರ್ಚಿ ರಿಜೆಕ್ಟ್ ಅದು ಹುಡುಗಿ ಬೇಡ ತಾಯಿಗೆ ಬೇಡ.
ಹ್ಞೂ ಹಾಂ, ಬೇಡ ಬೇಡ.
ಎಂತ ಮಳೆ ಹಾಂ ಮಳೆ ಬಂತ?
ಹ್ಞೂ, ಬೇಡ ಬೇಡ.
ಕನ್ನಡದ ಹುಡುಗಿ ಆಗ್ಬೋದಾ?
ಕನ್ನಡ ಬಿಡ್ಚಿ ಹೆಂಗೆ ಬಜಿಲು ಕನ್ನಡ ಬರ್ಪೆ ಬರ್ಕಾರನ ಹೆಂಗೆ ಬ ಕನ್ನಡ ಬರ್ಪುಜಿ.
ಹಾಂ ಕನ್ನಡ ಪೂಜಾ ಹಾಗಾದರೆ ತುಳುವೆ ಯಾವತ್ತಾ?
ತುಳುವೆ ಪಾಪದ ನಾವು.
ಜೈ ತುಳುನಾಡು. ಧೂಮಪಾನ ಮಧ್ಯಾಹ್ನ ಆರೋಗ್ಯಕ್ಕೆ ಹಾನಿಕರ.
ಹ್ಞೂ
ಧೂಮಪಾನ ಬಚ್ಚಿರ ಬಜ್ಜಿ ತಿಂದ್ರೆ ಅಲ್ಲಮ್ಮ.
ಮತ್ತೆ ಎಂಕೆ ಬಜ್ಜಿ ಕೂಡಿ ಕೂಡಿ.
ಹಾಂ ಎಸ್ ಗಂಗಮ್ಮ ಅವರೇ, ಮಳೆ ಬರ್ತಾ ಉಂಟು.
ಹ್ಞೂ
ಕೊನೆಯದಾಗಿ ಇವತ್ತು ಕೂಡ ಅವು ಎಂತ ಆತು ನೀವು ಬುಕ್ಕು ಅಮ್ಮ ಇನ್ನು ಕಡೆದಾಗಿ ಒಂದು ಹಾಡು ನಿಮ್ಮಿಂದ.
ಹ್ಞೂ
ಅವು ಎರಡು ಕೇಂದ್ರ ನೆಟ್ ಯೂಟ್ಯೂಬರು ಲಕ್ಷ್ಮೀ ಬಾರಮ್ಮ ಓ ದೂರಿ ಅಲ್ಲ ಯಾರು ಮಂಡ ಏಕಾರ್ದಿ ಬಚ್ಚಿರೆ ಬಜ್ಜಿ ದೀ ಒಂದಿತ್ತಾರೆ ಆತ ಒಂಚೂರು ಉಬ್ಬೇರೆ ಇದೆ ಅಣ್ಣ ಪೂರನ ಚಪ್ಪಲ್ ಗುಬ್ಬೇಡ ಜಾಗ್ರತೆ.
ಹ್ಞೂ ಅತ್ತೆ ಏ ಒಂದು ಅವು ಮತ್ತೆ ಪಾಡುಚು ಬಲೆ ರುಚಿ
ಹಾಂ they they Lakshmi ಬಾರಮ್ಮ ಅವಳಿಗೆ ಅಬ್ಬ ಇರು ಕತ್ತೇರಿ ಮಾತ ನಮ್ಮೆ ಲಕ್ಷ್ಮಿ ಲಕ್ಷ್ಮೀ ಬಾರಮ್ಮ ಒಂಜಿ ಪನೋಡಿಗೆ ಅಮ್ಮ ಇರು ಕೇಂದಿರು ಪನ್ಲೆ ಆರು ನೀ ಕಮೆಂಟ್ ಮಲ್ದಿರು ಅಕ್ಕ ಪನ್ಲೆ ಲಕ್ಷ್ಮೀ ಹಾಂ
ಕತ್ತೆರತ್ತು ಏರು ಏರು ಹ್ಞೂ ಹ್ಞೂ ಕಮೆಂಟ್ ಮಾಡ್ತಾರೆ. ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಗಾಲ ನಾದವ ಕೇಳುದ ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ ಸಜ್ಜನ ಸಾಧು ಪೂಜೆಯ ಎಲೆಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹ್ಞೂ ಹಾಂ ಸೋಕಣ್ಣಮ್ಮ ಒಂದು ಅದು ಕೊನೆಯದಾಗಿ ಇವತ್ತಿನ Vlog ಮುಗಿಸ್ತಾ ಇದ್ದೇವೆ. ಹುಡುಗಿ ಯಾವ ರೀತಿ ಎಂಚ ಬೋರ್ಡ್ ಒಂದು ಅಮ್ಮ ಪಂಡೇರು ಹುಡುಗಿ ಕನ್ನಡದವ್ರು ಬೇಡಲ್ಲ? ಹಾಂ ಬಿಲ್ಕುಲ್ ಬಿಲ್ಕುಲ್ ಬೇಡ.
ಕನ್ನಡ
ಅರೆಗ್ ಇವಾಗ ಪಾತೆರ ನಂಚಿಂಚಾಪುನ್ಗೆ ಏನು ಲಕ್ಕ ತಲಕ ಮಲಕ. ಹಾಂ ಲಾಸ್ಟಾಗಿ ಒಂದು ಹಾಡಿದೆ, ದಂಪವರೇ
ಹ್ಞೂ ಹೂವಾಡು ದಂಪವರೇ
ದೊಂಪ ದಮ್ ದಮ್
ದಂಪ ದಮ್ ದಮ್
ದಮ್ ಬೇರೆ ಇದು.
ಏರಿ.
ದಂಪವರೇ.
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 ದಮ್ ತರಿಕಿಟ್ಟ ದಮ್ ದಮ್ ಪವರೇ.
ದಮ್ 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 ಕಿಟೆ ಕಿಟೆ ಅಂತ ದಮ್ ದಿನ.
ಬರುದಿಲ್ಲ. ಮುಕ್ಕೋಟಿದ್ದೇವರು.
ಮುಕ್ಕೆಟ್ಟಿ ದೇವರು.
ಕನ್ಫ್ಯೂಸ್ ಹೋದರು.
ಕಂಪಿಸಾದರು.
ನೋಡುತ್ತಾ ಇವರ ಮೀಟರು.
ನೋಡುತ್ತಾ ಇವರ ಮೀಟರು.
ಎಷ್ಟು ಮುಪ್ಪವರು.
ಎಷ್ಟು ರೂಪವರು. ನೋಡು ಪದ್ಯ.
ನೋಡಕ್ಕೂ ನಿಂತರು.
ನೋಡಕ್ಕೂ ನಿಂತರು.
ಆಗುತ್ತೆ ಮೈ ಮೇಲೆ ಸಿಲ್ವರು.
ಆಗುತ್ತೆ ಮೈ ಮೇಲೆ ಸಿಲ್ವರು.
ಬುಕದಾದಿ.
ಬಕದಾದ ಯಾವ.
ದುಷ್ಟರ ದಂಶಕ್ಕೆ.
ದುಷ್ಟರ ದಂಪಕ್ಕೆ.
ದಮ್ ದಂಪಕ್ಕೆ ನೆಕ್. ನೆಕ್ಸ್ಟ್ ಲಾಗಲ್ಲಿ ಸಿಗುವ. ಬಾಯ್.
ಬಾಯ್.
ಬಾಯ್, ಇಲ್ಲಿ ನೋಡಿ.
Bye.
Bye, thank you.
Thank you.